Welcome back to my channel. ಅಮಾವಾಸ್ಯೆ ದಿನ ನಮಗೆ ಕುಬೇರ ಅಮಾವಾಸ್ಯೆ ಅಂತ ಕೂಡ ನಾಳೆ ಕರಿತೀವಿ, ಎಳ್ಳು ಅಮಾವಾಸ್ಯೆ ಅಂತ ಕೂಡ ಕರಿತೀವಿ ಸ್ನೇಹಿತರೆ. ಈ ದಿನದಲ್ಲಿ ನೀವೇನಾದರೂ ಈ ಒಂದು ಶಕ್ತಿಯುತವಾದ ಒಂದು ಮೂಲ ಮಂತ್ರನ ಪಠಣೆ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ಅಮಾವಾಸ್ಯೆ ಪೂಜೆನ ಮಾಡ್ಕೊಳ್ಬೇಕು, ಪರಿಹಾರನ ಹುಡ್ಕೊಳ್ಬೇಕು ಅನ್ನೋದು ಇರುತ್ತೆ. ಕಾರಣಾಂತರಗಳಿಂದ ನಾವು ಪೂಜೆ ಮಾಡ್ಕೊಳ್ಳೋದಕ್ಕಾಗಲ್ಲ, ಸಮಯದ ಅಭಾವ ಮತ್ತಿನ್ನೇನೋ ವರ್ಕ್ ಪ್ರೆಷರು, ಈ ರೀತಿ ಎಲ್ಲ ಅವ್ರದ್ದೇ ಆದಂತಹ ಕಾರಣಗಳು ಇರುತ್ತೆ. ಆಗ ನಮಗೆ ಒಂದು ಪರಿಹಾರ ಅಂತ ಬೇಕೇ ಬೇಕು. ಆ ಪರಿಹಾರ ಬಂದು ನಮಗೆ ಲಕ್ಷ್ಮೀ ಕುಬೇರರ ಮಂತ್ರ ಸ್ನೇಹಿತರೆ. ಈ ಲಕ್ಷ್ಮೀ ಕುಬೇರರ ಮಂತ್ರವನ್ನು ಯಾರೆಲ್ಲ ಈ ಸಮಯದಲ್ಲಿ ಪಠಣೆ ಮಾಡ್ತಾರೋ ಅವ್ರಿಗೆಲ್ಲ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಬಹುದು. ಅದಕ್ಕೂ ಮುಂಚೆ ಚಕ್ರಸಾಲಿ ಮಂಜುನಾಥ್ ಸರ್ ಅಂತಂದ್ಬಿಟ್ಟು thank you madam, thank you so much madam. ನನಗೆ ಎಷ್ಟು ಅನುಷ್ಠಾನ ಮಾಡಲು ಸಾಧ್ಯ ಆಗುತ್ತೋ ಅವನ್ನೆಲ್ಲ ಮಾಡಿದ್ದೀನಿ. ನನ್ನ ಆರ್ಥಿಕ ಪರಿಸ್ಥಿತಿ ಈಗ ಸ್ವಲ್ಪ ಸುಧಾರಿಸಿದೆ, thank you so much madam ಅಂತ ಹೇಳಿದ್ದಾರೆ. ಇವರು ಅಷ್ಟೇ ತುಂಬ ಪ್ರಾಬ್ಲಮ್ ಇದೆ ನನಗೆ, ಮತ್ತು ಹಣಕಾಸಿನ ವಿಚಾರಗಳಲ್ಲಿ ತುಂಬ ಕಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾಯಿದ್ರು. ವಾರಾಹಿ ದೇವಿಯ ಎಷ್ಟೋ ಮೂಲ ಮಂತ್ರಗಳನ್ನು ಅನುಷ್ಠಾನಗಳನ್ನು ನಾನು ಕೂಡ ಅನುಸರಿಸಿದ್ದೀನಿ, ಈಗ ಆರ್ಥಿಕ ಸಮಸ್ಯೆ ಸುಧಾರಿಸಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ ಸರ್. ಇದೇ ರೀತಿ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ನಾವು ನಮ್ಮ ಕಷ್ಟನೇ ಜಾಸ್ತಿ ದೊಡ್ಡದು ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಒಬ್ಬರಿಂದ ಒಬ್ರಿಗೆ ನೋಡಬೇಕಷ್ಟೇ ತುಂಬ ಕಷ್ಟಗಳು ಪಡ್ತಾ ಇರ್ತಾರೆ. ಅದು ಆರ್ಥಿಕ ಸಮಸ್ಯೆ ಇರಬಹುದು, ಮತ್ತು ಮನೆಯಲ್ಲಿ ಏನೇ ಕಿರಿಕಿರಿ ಇರಬಹುದು, ಒಂದು ಸಪೋರ್ಟ್ ಅನ್ನೋದು ನಮಗೆ ಯಾವ ಕಡೆಯಿಂದನೂ ಇಲ್ಲ. ಯಾರೂ ಅಷ್ಟೇ ನಮಗೆ ಒಂದು ತಂದೆ ತಾಯಿ ಎಲ್ಪ್ ಇಲ್ಲ, ಮತ್ತು ಹೆಂಡತಿ ಮಕ್ಕಳ ಕಡೆಯಿಂದ ಇಲ್ಲ, ಈ ರೀತಿ ಹೇಳ್ಕೊಳ್ತಾ ಇರ್ತಾರೆ. ಪ್ರಾಬ್ಲಮ್ಮು ಯಾವ ಥರ ನಾವು ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ಈಗ ಸಾಕಷ್ಟು ಈ ಪರಿಹಾರಗಳನ್ನ ಮಾಡ್ಕೊಂಡಿರೋರಿಗೆ ಎಷ್ಟೋ ಅವರ ಜೀವನದಲ್ಲಿ ಸುಧಾರಣೆ ಕಂಡಿದೆ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಮಗೂ ಕೂಡ ಈ ಆರ್ಥಿಕ ಸಮಸ್ಯೆಯಿಂದ ಪಾರೋಗೋದಕ್ಕೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಥರ ನಮ್ಮ ಜೀವನದಲ್ಲೂ ಕೂಡ ಬೆಳಕಾಗಿ ಬರುತ್ತೆ ಸ್ನೇಹಿತರೆ. ಎಷ್ಟೋ ಹಣಕಾಸಿನ ಸಮಸ್ಯೆನ ನಾವು ಈ ಅಮಾವಾಸ್ಯೆ ದಿನ ಇದನ್ನ ಮಾಡಿಕೊಂಡ್ರೆ ಪರಿಹಾರ ನಮಗೆ ಸಿಗುತ್ತೆ. ಯಾವ ಥರ ಅಂತ ಕೂಡ ಹೇಳ್ತೀನಿ. ನೀವು ಏನಾದರೂ ಒಂದು ಮಾಡಬೇಕು ಅನ್ನೋದಾದರೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಧ್ಯಾಕಾಲದಲ್ಲಿ, ಇವೆರಡೂ ಸಮಯ ತುಂಬ ಶ್ರೇಷ್ಠವಾಗಿರುತ್ತೆ ಸ್ನೇಹಿತರೆ. ಗೋಧೂಳಿ ಸಮಯದಲ್ಲಿ ನಮಗೆ ಗೋವುಗಳು ಮನೆಗೆ ಬರೋದು ಅಂದರೆ ಮೇಯಿಸ್ಕೊಂಡು ಮನೆಗೆ ಬರುವಂತಹ ಸಮಯನ ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಲಕ್ಷ್ಮಿ ಪ್ರವೇಶ ಆಗುವಂತಹ ಒಂದು ವಿಶೇಷವಾದ ಸಮಯ ಯಾವುದು? ಬ್ರಾಹ್ಮಿ ಮುಹೂರ್ತ ಹಾಗೂ ಗೋಧೂಳಿ ಸಮಯ. ಈ ಎರಡು ಸಮಯದಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರತಿನಿತ್ಯ ನೀವು ಯಾವ ಥರ ಪೂಜೆ ಮಾಡ್ಕೊಳ್ತೀರಾ ಆ ಥರ ಮಾಡ್ಕೊಳ್ಬಹುದು. ಮಾಡ್ಕೊಳ್ಳೋದಕ್ಕಾಗಲ್ಲ ಆಗಲಿಲ್ಲ ನಮಗೆ ಕಾರಣಾಂತರಗಳಿಂದ ಅನ್ನೋರು ಕೂಡ ತೊಂದರೆ ಏನೂ ಇಲ್ಲ. ಒಂದು ಐದು ನಿಮಿಷ ಹಾಗೇ ಕೂತ್ಕೊಂಡು ಸ್ನೇಹಿತರೆ, ನಿಮ್ಮ ಮನಸ್ಸಿನಲ್ಲಿ ಏನು ಗೊಂದಲ ಇರುತ್ತೆ, ಕಷ್ಟ ಇರುತ್ತೆ ನೋಡಿ, ಅದನ್ನೆಲ್ಲ ಒಮ್ಮೆ ಅಂದುಕೊಂಡು ಲಕ್ಷ್ಮೀ ಕುಬೇರರ ಕಟಾಕ್ಷ ನಿಮ್ಗೆ ಒಲಿಬೇಕು ಅಂದರೆ ಈ ಮಂತ್ರನ ನಾನು ಸ್ಕ್ರೀನ್ ಮೇಲೆ ನೋಡಿಸಿದ್ದೆ. ಅದನ್ನು ಇಪ್ಪತ್ತೊಂದು ಸಾರಿ ನೀವು ಬರೆದು ಹೇಳ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಮಂತ್ರಗಳನ್ನೆಲ್ಲ ಬರ್ಕೊಳ್ಳೋದಕ್ಕೆ ಒಂದು ಬುಕ್ಕು ಅಂತ ಇಟ್ಕೊಂಡಿರ್ತೀರಲ್ವ, ಅದರಲ್ಲೇ ಬರ್ಕೊಳ್ಳಿ. ಯಾಕೆ ಅಂದರೆ ತೊಂದರೆಗಳು ಅಂತ ಬಂದಾಗ ನಮಗೆ ಈ ಮಂತ್ರಗಳೆಲ್ಲ ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಆತ್ಮಸ್ಥೈರ್ಯ ಹೆಚ್ಚಿ ನಾವು ಏನಾದರೂ ಒಂದು ಈ ಕಷ್ಟಗಳಿಂದ ಪರಿಹಾರ ಆಗೋದಕ್ಕೆ ದಾರಿ ಕಾಣಿಸುತ್ತೆ. ತುಂಬ ವಿಶೇಷವಾಗಿರೋದ್ರಿಂದ ಇದನ್ನು ತಪ್ಪದೆ ನೀವು ಫಾಲೋ ಮಾಡಿ. ಈ ಎರಡೂ ಸಮಯದಲ್ಲಿ ನೀವು ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಕಷ್ಟಗಳೆಲ್ಲ ತೀರುತ್ತೆ. ಒಂದೇ ದಿನದಲ್ಲಿ ನಾವು ಒಂದೇ ದಿನ ಮಂತ್ರ ಹೇಳ್ಕೊಂಡ್ರೆ ಸಾಕ, ಎಷ್ಟು ದಿನ ಹೇಳ್ಕೊಳ್ಬೇಕು, ಈ ರೀತಿ ಎಲ್ಲನೂ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ನೋಡಿ. ನಿಮ್ಮ ಒಂದು ತೊಂದರೆ ಇದ್ದರೆ ಅದನ್ನು ಪ್ರತಿನಿತ್ಯ ನೀವು ಮಾಡ್ಕೊಳ್ಳಿ, ಮಂತ್ರನ ಹೇಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಸುಧಾರಣೆ ಅಂತ ಗೊತ್ತಾಗುತ್ತೆ ನಿಮಗೆ. ಒಂದು ಬದಲಾವಣೆ ಅನ್ನೋದು ಸ್ವಲ್ಪ ಸ್ವಲ್ಪನೇ ಚೇಂಜಸ್ ಆದಾಗ ನೀವು ಬೇಕಂದರೆ ಆಗ ಬಿಡ್ಬೋದು ಸ್ನೇಹಿತರೆ. ಇದಕ್ಕೆ ಇಷ್ಟೇ ದಿನ ಅಂತ ಇಲ್ಲ, ಇದನ್ನು ಹೇಳ್ಕೊಳ್ತಾ ಇದ್ದರೆ ನಮಗೆ ಗಿರ್ವಿ ಇಟ್ಟಿರುವ ಒಡವೆಗಳು ಕೂಡ ನಮ್ಮ ಕೈ ಸೇರುತ್ತೆ. ನಮ್ಮ ಕಷ್ಟಗಳಿಂದ ನಾವು ಆಚೆ ಬರಬಹುದು ಇಷ್ಟೇ ಸರಳವಾಗಿ. ತಪ್ಪದೇ ಇದನ್ನು ನೀವು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ. ಪ್ರತಿನಿತ್ಯ ಕೂಡ ಮಾಡ್ಕೊಳ್ಳೋದು ಇನ್ನಷ್ಟು ಶಕ್ತಿ ಇರುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.